ಪರಿಶಿಷ್ಟ ಪಂಗಡಕ್ಕೆ ಸೇರಿದಂತಹ ಬಲ್ನಾಡು ಗ್ರಾಮದ ಕೊಂಕೆ ಅಜಕಲ ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಸುಮಾರು ಆರು ಮನೆಗಳು ಮತ್ತು ಇತರ ಒಂದು ಮನೆಗೆ ರಸ್ತೆ ನಿರ್ಮಾಣ ಮಾಡಿಕೊಡುವಂತಹ ಕುರಿತು ಹಲವು ಮನವಿಗಳನ್ನ ಜನಪ್ರತಿನಿಧಿಗಳು ಅಧಿಕಾರಿಗಳಿಗೆ ನೀಡಿಯಾಗಿದೆ. ಯಾವುದೇ ಸ್ಪಂದನೆ ಇಲ್ಲ. ಹಾಗಾಗಿ ಇನ್ನು ಒಂದು ವಾರಗಳೊಳಗೆ ಅಂಬೇಡ್ಕರ್ ತತ್ವ ರಕ್ಷಣಾ ವೇದಿಕೆ ಕರ್ನಾಟಕ ಇದರ ನೇತೃತ್ವದಲ್ಲಿ ರಸ್ತೆ ಮಾಡಿಕೊಡಲಾಗುವುದು ಎಂದು ಅಂಬೇಡ್ಕರ್ ತತ್ವ ರಕ್ಷಣಾ ವೇದಿಕೆ ಕರ್ನಾಟಕ ಇದರ ರಾಜ್ಯ ಅಧ್ಯಕ್ಷ ಗಿರಿಧರ್ ನಾಯ್ಕ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಬಲ್ನಾಡು ಕೊಂಕೆ ಅಜಕಲದಲ್ಲಿ ಏಳು ಮನೆಗಳಾದ ಚಂದ್ರಶೇಖರ್, ರೇಖಾ, ಕೊರಗಪ್ಪ, ವೆಂಕಪ್ಪ, ಐತಪ್ಪ ನಾಯ್ಕ, ಕೃಷ್ಣ ನಾಯ್ಕ, ಸದಾನಂದ ಮತ್ತು ರಮ್ಯಶ್ರೀ ಅವರ ಮನೆಗೆ ಹೋಗಲು ಕಾಲುದಾರಿ ಮಾತ್ರ ಇರುವಂತದ್ದು. ಸುಮಾರು ಒಂದೂವರೆ ಕಿಲೋಮೀಟರ್ ಅವರು ಮನೆಗೆ ಯಾವುದೇ ಸಾಮಗ್ರಿಗಳನ್ನ ಕೊಂಡೊಯ್ಯಲು ಹರಸಾಹಸ ಪಡೆಯಬೇಕಾಗಿದೆ. ಸಂಪರ್ಕ ರಸ್ತೆ ಇಲ್ಲದೆ ಅನಾರೋಗ್ಯ ಪೀಡಿತರನ್ನ ಹೊತ್ತುಕೊಂಡು ಹೋಗುವ ಪರಿಸ್ಥಿತಿ ಕೂಡ ಇದೆ. ಈ ನಡುವೆ ದಾರಿ ಮಧ್ಯೆ ತೋಡು ಇದ್ದು ಮಳೆಗಾಲದಲ್ಲಿ ಶಾಲಾ ಮಕ್ಕಳನ್ನ ತೋಡು ದಾಟಿಸೋದೇ ದೊಡ್ಡ ಚಿಂತೆಯಾಗಿದೆ. ಇಷ್ಟೆಲ್ಲ ಸಮಸ್ಯೆ ಇದ್ರೂ ಅಧಿಕಾರಿಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ಯಾವುದೇ ಸ್ಪಂದನೆಯನ್ನ ನೀಡ್ತಾ ಇಲ್ಲ. ಹಾಗಾಗಿ ಇತ್ತೀಚೆಗೆ ಈಡ್ದೆಯಲ್ಲಿ ಕಾಲೋನಿಗೆ ರಸ್ತೆ ನಿರ್ಮಾಣ ಮಾಡಿಕೊಟ್ಟಂತೆ ಇಲ್ಲಿಯೂ ರಸ್ತೆ ಸಂಪರ್ಕ ಮಾಡಿಕೊಡಲಾಗುವುದು. ನನ್ನ ಮೇಲೆ ಕೇಸು ಆದ್ರೂ ತೊಂದರೆ ಇಲ್ಲ. ಮುಂದಿನ ದಿನ ಚುನಾವಣೆಯ ಸಂದರ್ಭ ಆ ಭಾಗದ ಕಾಲೋನಿಯಿಂದ ಚುನಾವಣೆಗೆ ಬಹಿಷ್ಕಾರ ಹಾಕಲಾಗ್ತದೆ. ರಸ್ತೆ ಸಂಪರ್ಕ ಕೆಲಸ ಮಾಡುವ ಸಂದರ್ಭ ಅಹಿತಕರ ಘಟನೆ ನಡೆದ್ರೆ ಅದಕ್ಕೆ ಕಂದಾಯ ಅಧಿಕಾರಿಗಳೇ ಹೊಣೆ ಎಂದ್ರು. ಮುಂದಿನ ತಿಂಗಳು ದೊಡ್ಡ ಮಟ್ಟದ ಜಾಥಾ ಮಾಡುವ ಮೂಲಕ ವಿಧಾನಸೌಧಕ್ಕೆ ಮುತ್ತಿಗೆಯನ್ನ ಹಾಕಲಿದ್ದೇವೆ ಎಂದ್ರು. ಪತ್ರಿಕಾಗೋಷ್ಠಿಯಲ್ಲಿ ಅಂಬೇಡ್ಕರ್ ತತ್ವ ರಕ್ಷಣಾ ವೇದಿಕೆಯ ರಾಜ್ಯ ಕಾರ್ಯದರ್ಶಿ ಪ್ರಮೋದ್ ತಿಂಗಳಾಡಿ, ರಮ್ಯಶ್ರೀ, ಚಂದ್ರಶೇಖರ್, ರೇಖಾ ಎ ಉಪಸ್ಥಿತರಿದ್ದರು.
ಮೆಂಬರ್ನವರೆಲ್ಲ ಸೇರಿ ನಾವು ಅಲ್ಲಿ ಜೆ ಸಿ ಬಿ ತಂದು ರಸ್ತೆ ಮಾಡಿದ್ವಿ. ಅದೇ ರೀತಿ ಇದನ್ನು ಸಹ ಮಾಡಲೇಬೇಕಾಗುತ್ತದೆ. ನಾನು ಮೊನ್ನೆ ಡಿ ಸಿ ಅವರ ಹತ್ರ ಒಂದು ಮುಕ್ಕಾಲು ಗಂಟೆ ಮಾತಾಡಿದ್ದೇನೆ. ಆ ಸಣ್ಣ ಮಗು ಒಂದು ಹೊಳೆಯಲ್ಲಿ ದಾಟುವಾಗ ಆ ಪರಿಸ್ಥಿತಿ ಒಂದು ಸೋ ಶೋಚನೀಯ ವಿಷಯ. ಯಾವುದನ್ನು ನೋಡಿ, ಅಂಗನವಾಡಿ ಮಕ್ಕಳು ಮಗು, ಮತ್ತೊಂದು ವೃದ್ಧೆಯವರದ್ದು ನೋಡಿ,
ಇದೆಲ್ಲಿದ್ದು ಸೀನ್ ಇದು?
ಇದು ಅಜಕ್ಕಲ ಕೊಂಕೆ, ಬಲ್ನಾಡು
ಅದು ಬಲ್ನಾಡು ಅಜಕ್ಕಲ.
ಇದೆ ಕೊಂಕೆ.
ಗ್ರಾಮದ ಅಜಕ್ಕಲ ಕೊಂಕೆ.
ಹೌದು ಹೌದು ನೋಡಿ, ಒಂದು ವೃದ್ಧೆಯವರು ಎಷ್ಟು ವರ್ಷ, ತೊಂಬತ್ತು ವರ್ಷದ ಅವರ ಆಸ್ಪತ್ರೆಗೆ ನೋಡಿ ಪರಿಸ್ಥಿತಿ ನೋಡಿ ಇವರದೆಲ್ಲ.
ಕೊಂಕೆ. ಅದು ತೋಡ ಎಂತದು?
ಹಾಂ, ಸಣ್ಣ ತೋಡು.
ಇದು ತೋಡು, ಇದು ಒಳ್ಳೆ ಮಳೆ ಬರುವಾಗ ಅದರಲ್ಲಿ ದಾಟಲಿಕ್ಕೆ ಆಗುದು. ಈ ಸಣ್ಣ ಅಂಗನವಾಡಿ ಮಕ್ಕಳನ್ನು ಅಲ್ಲಿ ಎಲ್ಲ ಕೂಲಿ ಕೆಲಸಕ್ಕೆ ಹೋಗುವವರು. ಆ ಕೂಲಿ ಕೆಲಸಕ್ಕೆ ಅವರು ಹೋಗುವವರು ಏನು ಮಾಡ್ತಾರೆ ಗೊತ್ತುಂಟಾ? ಶಾಲೆಗೆ ದಾಟಬೇಕಾದ್ರೆ ಅವರ ಮಕ್ಕಳನ್ನು ಅವರು ಕೂಲಿ ಕೆಲಸಕ್ಕೆ ಹೋಗುದಿಲ್ಲ. ಅಂತ ಶೋಚನೀಯ ವಿಷಯ ಇದು. ಯಾವುದಂತೇಳಿ ನೋಡಬೇಕು. ಇಷ್ಟು ವರ್ಷದಿಂದ ನೋಡಿ, ನಾನೊಂದು ಹೇಳ್ತಾ ಇದ್ದೇನೆ, ಅವರಿಗೆ ಅವರಿಗೆ ನೈಂಟಿ ಸೆವೆನಲ್ಲಿ ಯಾವಾಗ ಅವರಿಗೆ ರೆಕಾರ್ಡ್ ಮಂಜೂರಾಗಿದೆ. ಇದಕ್ಕಿಂತ ಮೊದಲೇ ಇವರು ಇದ್ದವರು. ಈ ಇವರು ಈ ಅಜ್ಜಿ ಹೇಳ್ತಾರೆ, ನನ್ನೊಟ್ಟಿಗೆ ಹೇಳಿದ್ರು, ಅಜ್ಜಿಯ ಯಾರು ತಂದೆ, ಹಾಗಾದ್ರೆ ಎಷ್ಟು ವರ್ಷ ಆಯ್ತು ಅಂತ ನೋಡಿ, ತೊಂಬತ್ತು ತೊಂಬತ್ತೆರಡು ವರ್ಷ ಈ ಅಜ್ಜಿಗೆ ಆಯಿತು. ಅದಕ್ಕಿಂತ ಬಿಫೋರ್ ಅಂದ್ರೆ ಒಂದು ತಂದೆಗೆ ಎಷ್ಟು ವರ್ಷ ಆಯ್ತು ಹಾಗಾದ್ರೆ ನೋಡಿ, ಅವರೇ ಅವರ ತಂದೆಯ ತಂದೆಗಾಲಿಂದ ಅಜ್ಜನಿಂದ ಅವರು ಅಲ್ಲಿ ಬೆಳೆದವರಂತೆ. ಆದರೂ ಒಂದು ರಸ್ತೆ ಇಲ್ಲ ಅಂತೇಳಿ ಪಂಚಾಯತಿಯವರಿಗೆ ಹೇಳುವಾಗ, ನಾನು ಪಂಚಾಯತಿಗೆ ಸಹ ಮೊನ್ನೆ ಮಾತಾಡಿದ್ರೆ ಪಂಚಾಯತಿಯವರು ಹೇಳುವಾಗ ಅದು ಕಾಲುದಾರಿ ಉಂಟು ಅಂತ.
ಒಂದು ವರ್ಗ ಇರುವುದು ಎಷ್ಟು? ಒಂದು ಐವತ್ತು ಮೀಟರ್. ಯಾರು ಕೊಟ್ಟದ್ದು? ದರ್ಖಾಸ್ತು ಮಂಜೂರು ಆಗುದು ಯಾರಿಗೆ ಆಗುದು? ಇದು ಹೋಗುದು ಯಾರಿಗೆ ಗೊತ್ತು? ನಾವು ತಡವಾಗಿ ನಾವು ಹೋದ್ರೆ ಏನು ಮಾಡ್ತಾರೆ ಅವರು? ಕೋರ್ಟಿಂದ ಸ್ಟೇ ತಗೊಳ್ತಾರೆ. ಮೊನ್ನೆ ನನಗೊಂದು ಆಫರ್ ಬಂತು, ಒಂದು ಒಂದು ಲಾಯರು. ನಾನು ನ್ಯಾಯಾಧೀಶರಿಗೆ ದಯವಿಟ್ಟು ಹೇಳುದು, ಪತ್ರಕರ್ತರಿಗೆ ಹೇಳುದು, ಇಂಥ ವಿಷಯವನ್ನು ಯಾರು ನ್ಯಾಯಾಧೀಶರು ಯಾವುದೇ ಯಾರೇ ವ್ಯಕ್ತಿ ಆಗಲಿ ಅಂಥದ್ದು ಒಂದು ಶೋಚನೀಯ ವಿಷಯ ಇದ್ದರೆ ಅದನ್ನು ಕೂಲಂಕಷ ಪರಿಶೀಲನೆ ಮಾಡಿ ಮತ್ತೆ ಆ್ಯಕ್ಷನ್ ತಗೊಳ್ಬೇಕು ಅಂತ ಹೇಳ್ತೇನೆ. ನ್ಯಾಯಾಧೀಶರಿಗೆ ಅಷ್ಟು ಅರ್ಥ ಆಗುದಿಲ್ಲ. ಅವರ ಮನೆಗೊಂದು ಈ ಥರ ಒಂದು ದಾರಿ ಇಲ್ಲದಿದ್ದರೆ ಅವರು ಏನು ಮಾಡ್ತಿದ್ರು? ಸುಮ್ಮನೆ ಇಲ್ಲದಿದ್ರೆ ನನ್ನ ಮೇಲೆ ಅಪವಾದ ಮಾಡಿದರು. ಹೌದು, ಅವರಿಗೆ ರಸ್ತೆಯವರಿಗೆ ಅಭಿವೃದ್ಧಿ ನನ್ನ ಮೆಂಬರ್ನವರಿಗೆ ಬೇಕು, ಅವರ ಪರಿಶಿಷ್ಟ ಪಂಗಡದವರಿಗೆ ಬೇಕು ಅಂತ ಆಯಿತು. ನಾನು ಏನು ವ್ಯಕ್ತಿ ಮಾಡಿದ್ದೇನೆ? ನಾನು ಏನು ಮಾಡಲಿಲ್ಲ. ಜೆ ಸಿ ಬಿ ಕೇಸ್ ಆಯಿತು, ನನ್ನ ಮೇಲೆ ಕೇಸ್ ಆಯಿತು, ನನ್ನ ಎರಡೆರಡು ಕೇಸ್ ಆಯಿತು. ನಾವು ಸ್ಟೇಷನ್ಗೆ ಅಳೀತಾ ಇರಬೇಕಾ? ಅದೇ ರೀತಿ ಇದು ಸಹ ಆಗ್ತದೆ, ಖಂಡಿತವಾಗಿ ಆಗ್ತದೆ. ಅದಕ್ಕೆ ನಾವು ಹೇಳುದು, ನಾವು ದಯವಿಟ್ಟು ನಾವು ಪತ್ರಕರ್ತರಿಗೆ ನಾವು ಹೇಳ್ತೇವೆ, ಇದು ನಿಜವಾಗಿ ಯಾವ ಮಂತ್ರಿಗೆ ಯಾವ ಮುಖ್ಯಮಂತ್ರಿಗೆ ಹೋದರೂ ಏನು ಪ್ರಯೋಜನ ಇಲ್ಲ. ಇಲ್ಲಿಯ ಕಂದಾಯ ಇಲಾಖೆ ನಾನು ಇದೊಂದು ಮಾಡ್ತೇನೆ, ಇದೇ ಇದಕ್ಕೆ ಎಲ್ಲಿಯಾದರೂ ಒಂದು ಪೊಲೀಸ್ ಇಲಾಖೆ ಕಂಪ್ಲೇಂಟ್ ಎಲ್ಲ ಹೋದರೆ ಬರುವ ತಿಂಗಳು ನಾವು ಪುತ್ತೂರಲ್ಲಿ ದೊಡ್ಡ ಮಟ್ಟದ ನಾನು ಜಾಥಾ ಮಾಡ್ತೇನೆ. ಯಾಕೆಂದ್ರೆ ಎಲ್ಲ ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿಯವರಲ್ಲಿ ಸೇರಿ ಅಲ್ಲ, ಎಲ್ಲ ಸಮುದಾಯವರು ಸೇರಿ, ಎಲ್ಲ ಸಮಾಜದವರು ಬರುವ ತಿಂಗಳು ನಾವು ಖಂಡಿತವಾಗಿ ಚಲೋ ಮಾಡಿ ಇವರಿಗೆ ಮುತ್ತಿಗೆ ವಿಧಾನಸೌಧಕ್ಕೆ ನಾನು ಖಂಡಿತವಾಗಿ ಮುತ್ತಿಗೆ ಹಾಕ್ತೇನೆ. ಯಾಕೆಂದರೆ ಇಂಥ ಪರಿಸ್ಥಿತಿ ಎಲ್ಲ ಶೋಚನೀಯ ವಿಷಯ. ನಾವು ಪದೇ ಪದೇ ಹೇಳುದು, ನಾವು ಪತ್ರಕರ್ತರು ಬರುವುದು, ಅವರ ಅಳಲನ್ನು ಅವರು ಬರೀತಾರೆ, ಬರೆದು ಏನು ಮಾಡ್ತಾರೆ? ಪತ್ರಕರ್ತರು ಬರೆದದನ್ನು ಅವರು ಏನು ಇದನ್ನು ಇದು ಮಾಡೋದಿಲ್ಲ ಅವರು. ಆದರೆ ಎಂಥ ಒಂದು ಶೋಚನೀಯ ವಿಷಯ ಅಂತ ಬಡವರು ಬಡವರಾಗಿ ಹುಟ್ಟಬೇಕಂತ ನಾನು ಕೇಳ್ತಾ ಇರುವುದು. ಹಾಗಾದರೆ ಒಂದು ಯಾವುದೇ ಒಂದು ಅಧಿಕಾರಿಗಳು ಒಂದು ಮುತುವರ್ಜಿ ವಹಿಸದಿದ್ದರೆ ನಿಜವಾಗಿ ಒಂದು ಎ ಸಿ ಅವರಿಗೆ ವಿದಿನ್ ಹಾಫ್ ಆನ್ ಅವರಲ್ಲಿ ಇದು ಅಧಿಕಾರ ಉಂಟು. ನಾನು ಮೊನ್ನೆ ಡಿ ಸಿ ಅವರ ಹತ್ರ ಹಾಫ್ ಆನ್ ಅವರ್ ಮಾತಾಡ್ತೇನೆ. ಈ ಒಂದು ಮಗಳದವರು ನಾನು ತೋರಿಸುವಾಗ ಅವರು ಇಮಿಡಿಯೇಟ್ಲಿ ಏನಂದ್ರೆ ಹಾಫ್ ಆನ್ ಅವರಲ್ಲಿ ಇಮೇಲ್ ಮಾಡಿದ್ರು. ಯಾರಿಗೆ? ಎ ಸಿ ಸಾಹೇಬರಿಗೆ. ಮಾರನೇ ದಿವಸ ನಾನು ಎ ಸಿ ಸಾಹೇಬರ ಹತ್ರ ಮಾತಾಡುವಾಗ ಅವರು ಹೇಳಿದ್ರು, ನನಗೆ ಇಮೇಲ್ ಬಂದಿದೆ, ಮತ್ತೆ ನೋಡ್ತಾರೆ, ಅಷ್ಟರವರೆಗೆ ಓಪನ್ ಮಾಡಲಿಲ್ಲ. ನೋಡಿ, ಹಾಗಾದರೆ ಒಂದು ಕಂದಾಯ ಇಲಾಖೆ ಅಂತೇಳಿ ಒಂದು ಬಡವರ ಕೂಗು ಯಾರಿಗೆ ಅಂತೇಳಿ ಗೊತ್ತಾಗುವುದಿಲ್ಲ ಅಂತೇಳಿ ದೊಡ್ಡ ದೊಡ್ಡ ವಿಷಯ ಆಗಿದೆ. ಈಗ ಸಹ ಎರಡು ಸಾವಿರ ಇಪ್ಪತ್ತೈದಕ್ಕೆ ಸಹ ನಾವು ಏನಂತೇಳಿ ಮಾಡೋದು? ನಾವು ಇದೇ ನಾವು ಸತ್ಯ ಹೇಳ್ತೇವೆ, ಮಾಲಿಂಗೇಶ್ವರ ಮನೆಗೆ ಇದೇ ಥರ ನಾನು ನಾನು ಯಾವುದೇ ಅಧಿಕಾರಿಗೆ ಇನ್ನು ಫೋನ್ ಮಾಡಲಿಕ್ಕಿಲ್ಲ. ನಾವು ಖಂಡಿತವಾಗಿ ನಾವು ಒಂದು ವಾರದಲ್ಲಿ ರಸ್ತೆ ಮಾಡಿ ಮಾಡ್ತೇವೆ. ಯಾಕೆ ಗೊತ್ತುಂಟ? ರಸ್ತೆ ಒಂದು ವಾರ ಅಂತೇಳಿ ಮಾಡದಿದ್ದರೆ ಇಲ್ಲಿಂದ ಕೋರ್ಟಿಗೆ ಹೋಗ್ತದೆ, ಇಂಜೆಕ್ಷನ್ ಹೋಗ್ತದೆ, ಅದು ಹೋಗ್ತದೆ, ಮತ್ತೆ ಪೊಲೀಸರು ಹೇಳ್ತಾರೆ ಸ್ಟೇ ಆರ್ಡರ್ ಉಂಟಂತೇಳಿ. ಸ್ಟೇ ಆರ್ಡರ್ ಮೊನ್ನೆ ಕೊಟ್ಟಿದ್ದಾರೆ. ಇದೇ ಥರ ನಾವು ಇನ್ನು ಯಾವುದು ಪೇಪರ್ ವರ್ಕ್ ನಾವು ಮಾಡುವ ಇಲ್ಲ. ಅಂಬೇಡ್ಕರ್ ರಕ್ಷಣಾ ವೇದಿಕೆ ಬೇಕಾದರೆ ಖಂಡಿತವಾಗಿ ನೋಡಿ, ನಾವು ಖಂಡಿತವಾಗಿ ನಾವು ಇದು ಮಾಡೋದಿಲ್ಲ, ಖಂಡಿತವಾಗಿ ನಾವು ಡೈರೆಕ್ಟ್ ಕೆಲಸ ಮಾಡ್ತೇವೆ. ಅಧಿಕಾರಿಗಳ ಕೊಟ್ಟು ಕೊಟ್ಟು ಸಾಕಾಯಿತು. ಪಾಪ ಇವರು ಪಂಚಾಯತಿಗೆ ಹೋಗಿ ಪಂಚಾಯತಿಗೆ ಎಷ್ಟೋ ಸಲ ಕೊಟ್ಟೆ, ನಲವತ್ತೈದು ವರ್ಷ ಆಯ್ತಂತೆ ಪಂಚಾಯತಿಗೆ ಕೊಟ್ಟು. ಪಾಪ ಇವರಿಗೆ ಏನಂತೇಳಿ ಗೊತ್ತಿಲ್ಲ, ಇದರೊಂದು ಕಾಪಿ ತಗೊಳ್ಬೇಕಂತೇಳಿ ಗೊತ್ತಿಲ್ಲ ಅವರಿಗೆ ಪಾಪ.
ಅವರಿಗೆ ಎಜುಕೇಟೆಡ್ ಇಲ್ಲ, ಹೋಗುದು ಪ್ರಾಯದವರು ಅವರು ಏನು ಮಾಡ್ತಾರೆ? ಆಗ ಅವರು ಹೇಳ್ತಾರೆ ನಲವತ್ತೈದು ವರ್ಷ ನಾವು ಕೊಡ್ತಿದ್ದ ಕಾಲುದಾರಿ ಉಂಟು, ಕಾಲು ಆದರೆ ಕಾಲುದಾರಿ ಉಂಟು ಅಂತೇಳಿ ಗೊತ್ತುಂಟು, ಏಳು ಮನೆ ಉಂಟು ಅಂತೇಳಿ, ಅದು ಸಹ ಆರು ಪರಿಶಿಷ್ಟ ಪಂಗಡ ಮನೆ ಉಂಟು ಅಂತೇಳಿ, ಒಂದು ಇತರ ಜಾತಿಯವರು ಉಂಟು ಅಂತೇಳಿ, ಯಾವುದೇ ಇರಲಿ ನಮಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಮಾಡೋದು ಬಡವರಂದರೆ ಎಲ್ಲರಿಗೂ ನಾವು ಕಮ್ ಖಂಡಿತವನ್ನು ನಮ್ಮ ಅಂಬೇಡ್ಕರ್ ತತ್ವ ರಕ್ಷಣೆ ವೇದಿಕೆ ನಾವು ಖಂಡಿತ ಸಹಕಾರ ಮಾಡ್ತೇವೆ. ಯಾರಿಗೆ ಮೂಲ ಸೌಕರ್ಯ ಇಲ್ಲವೋ ಖಂಡಿತ ನಾವು ಮೂಲ ಸೌಕರ್ಯ ಕೊಡ್ತೇನೆ. ಇವರು ಹೇಳ್ತಾರೆ ಪಂಚಾಯ ಪಂಚಾಯತಿಯವರು ಹೇಳ್ತಾರೆ ಎಲ್ಲಿ ಇವರಿಗೆ ಟಾಯ್ಲೆಟ್ ಇಲ್ಲ, ಕುಡಿಯೋ ನೀರಿರುವುದಿಲ್ಲ, ಏನೇನು ಇವರಿಗೆ ತೊಂದರೆ ಆಗಿದೆ, ಎಲ್ಲಿ ಒಂದು ಗಾಡಿ ರಸ್ತೆ ಹೋಗುವುದಿಲ್ಲ, ಅಲ್ಲಿ ಹೊಳೆ ದಾಟಬೇಕು ಮಳೆಗಾಲದಲ್ಲಿ, ಎಂಥ ಶೋಚನೀಯ ವಿಷಯ. ಎಷ್ಟು ಮಕ್ಕಳು ಶಾಲೆಯವರು ಬರ್ತಾರೆ, ಆದರೆ ಇಷ್ಟೊಂದು ನಮಗೆ ಒಂದು ಅಧಿಕಾರಿ ಕಂದಾಯರಿಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಭಾರಿ ಶೋಚನೀಯ ವಿಷಯ ಆಗ್ತದೆ. ಅದೇ ಬೇಗ ಅದಕ್ಕೆ ಬೇಕಾಗಿ ನಾನು ಖಂಡಿತ ಆಗ್ತದೆ, ಅದೇ ಬೇಗ ಅದಕ್ಕೆ ಬೇಕಾಗಿ ನಾನು ಖಂಡಿತ ಕಡಖಂಡಿತವಾಗಿದ್ದೆ. ಅದೇ ನಾವು ಇರ್ತೆಯಲ್ಲಿ ಯಾವುದು ನಾವು ಕೆಲಸ ಮಾಡಿದ್ವು ಅದೇ ರೀತಿಯಾಗಿ ನಾವು ಖಂಡಿತ ಒಂದು ವಾರ, ಅದಕ್ಕೆ ಹದಿನೈದು ದಿವಸ ಗಡುವು ಕೊಟ್ಟಿದ್ದೇನೆ, ಇದಕ್ಕೆ ಒಂದು ವಾರದಲ್ಲಿ ನಾನು ಕೆಲಸ ಖಂಡಿತ ಮಾಡಿ ಬಿಡ್ತೇನೆ. ಯಾವುದೇ ಅಧಿಕಾರಿಗಳು ಬರಲಿ, ಏನು ಇಷ್ಟು ವರ್ಷಕ್ಕೆ ನೂರ ಹದಿನೆಂಟು ನೂರ ಇಪ್ಪತ್ತು ವರ್ಷ ಇವರು ಸತ್ತಿದ್ದಾರೆ ಅಂತ ಹೇಳುದು ನಾನು. ಅಧಿಕಾರಿಗಳು ಇವರು ಪಂಚಾಯತಿಯವರು ಆರ್ನೂರ ಎಂಬತ್ತು ರೂಪಾಯಿ ಕಟ್ತಾರೆ, ಮನೆ ತೆರಿಗೆ ಕಟ್ತಾರೆ, ಯಾಕೆ ಬೇಗ ಕಟ್ತಾರೆ? ಒಂದು ಮನೆಯವರು ಆರ್ನೂರ ಎಂಬತ್ತು ರೂಪಾಯಿ ಕಟ್ಟಿದ್ದಾರೆ, ಅದನ್ನು ನಾನು ಸರ್ಚ್ ಮಾಡಿದ್ದೇನೆ, ಆ ಬಿಲ್ಲನ್ನು ನೋಡಿದ್ದೇನೆ. ಖುದ್ದು ನಾನು ಪಿ ಡಿ ಒ ಹತ್ರ ಮಾತಾಡಿದ್ದೇನೆ, ವಿ ಎ ಅವರ ಹತ್ರ, ವಿ ಟಿ ವಿ ಎ ಅವರು ಹೇಳ್ತಾರೆ ನಮಗೆ ಮೇಲಧಿಕಾರಿಯಿಂದ ಹೇಳದೆ ನಮ್ಗೆ ಏನು ಮಾಡ್ಲಿಕ್ಕೆ ಆಗೋದ್ರೆ, ವಿ ಎ ಅವರು ಹೇಳಿದ್ದಾರೆ ನೀವು ಕೆಲಸ ಮಾಡಿದ್ದಾರೆ, ನಾವು ಏನು ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳಿ. ಅಷ್ಟು ಒತ್ತಡ ಅಂತಾರೆ. ಏನು ಮಾಡ್ತಾರೆ ಈ ರಾಜಕೀಯದವರು, ಏನ್ ಮಾಡ್ತಾರೆ? ಒಳ್ಳೆ ಓಟಿಗಾಗಿ ಬೇಕಾಗಿದ್ದು ಮಾಡ್ತಾರೆ. ಅದೇ ಸಹ ಅಶೋಕ್ ರೈ ಹೇಳ್ತಾರೆ ನಾವು ಬಡವರ ಬಂಟರ ಕೋಣದಲ್ಲಿ ಒಳ್ಳೆ ಇದು ಮಾಡ್ತೇವೆ ಅಂತ. ಪಾಪ ಇವರು ಸಹ ಬಂಟ್ರಿ ಇವರೇ, ಗೊತ್ತಾಯ್ತಾ? ಹಾಗಾದ್ರೆ ಏನು ಇವರಿಗೆ ಅದು ಸ್ವಲ್ಪ ಆದ್ರೂ ಕಾಳಜಿ ಇಲ್ವಾ? ಅದು ಯಾಕೆ ಹೇಳೋದು?
ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಅವರ ಮನೆ ಸಂಪೂರ್ಣ ಕುಸಿದು ಬಿದ್ದಿದೆ. ಎರಡು ಸಾವಿರದ ಇಪ್ಪತ್ತ ಮೂರು ಜುಲೈ ಎಂಟನೇ ತಾರೀಕಿನಲ್ಲಿ ಎಲ್ಲರೂ ಬಂದಿಲ್ಲ, ಮಾರ್ಗ ಮಾಡಿ ಅವರು
ಜುಲೈ ಎಂಟರ ಎಂಟು ತಾರೀಕು ರಾತ್ರಿ
ಹೌದು,
ತೆಗೆದಿಲ್ಲ.
ರಾತ್ರಿ ಬಿತ್ತು ಮನೆ. ಯಾವುದೇ ಇದು ಸಿಗ್ಲಿಲ್ಲ ನಮಗೆ. ಆವಾಗ ಮಠಂದೂರು ಶಾಸಕರಾಗಿದ್ದರು. ಒಂದು ಒಂದು ಲಕ್ಷ ಅಷ್ಟು ಸಿಕ್ಕಿದೆ ಅಷ್ಟೇ. ಮತ್ತೆ ನಾವು ಲೋನ್ ಮಾಡಿ ಎಲ್ಲ ಇದು ಮಾಡಿದ್ದು. ರೋಡ್ ಇಲ್ಲ, ಮನೆದ ಇದು ಎಲ್ಲ ಎತ್ತಿಕೊಂಡು ಹೋಗಿ.
ಈ ದುಡ್ಡು ವ್ಯವಸ್ಥೆ ಇಲ್ಲ. ಈ ರಾ ಮೆಟೀರಿಯಲ್ ಸಪ್ಲೈ ಮಾಡಬೇಕಲ್ಲ ಅಲ್ಲಿ. ಒಂದು ಮನೆ ಇಟ್ಟಿಗೆ
ಮಳೆಗೆ ಮನೆ ಬಿದ್ದದ್ದಾ?
ಆ ಮಳೆ
ಯಾವುದಾದ್ರು ತಗೊಂಡು ಹೋಗ್ಲಿಕ್ಕೆ ಹೊತ್ಕೊಂಡು
ಪರಿಹಾರ ಸಿಕ್ಕಿಲ್ವ ಅದಕ್ಕೆ?
ಪರಿಹಾರ ಒಂದು ಲಕ್ಷ ಅಷ್ಟು ಸಿಕ್ಕಿದೆ
ಎಷ್ಟು ಹೋಗ್ತದೆ?
ಪರಿಹಾರ ಒಂದು ಲಕ್ಷ ಸಿಕ್ಕಿದೆ ಸ್ವಾಮಿ.
ಸ್ವಲ್ಪ.
ಒಂದು ಲಕ್ಷ ಸಿಕ್ತ ಒಂದು ಲಕ್ಷ ಒಂದು ಕಲ್ಲಿಗೆ ಎಷ್ಟು ರೇಟ್ ಆಗ್ತದೆ? ಅಲ್ಲಿಂದ ಇಲ್ಲಿಗೆ ಹೊತ್ತುಕೊಂಡು ಹೋದ್ರೆ ಎಂಟುನೂರ ಐವತ್ತು ರೂಪಾಯಿ ಅವರಿಗೆ ಸಂಬಳ ಕೊಡಬೇಕು.
ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ.
ಇಪ್ಪತ್ತ ಮೂರು ಜುಲೈ ಎಂಟನೇ ತಾರೀಕು.
ಆದಾಗ ಅದಕ್ಕೆ ಸಹ ಇವರ ತಂದೆ ತಾಯಿ ಹೋಗಿ ಇವರ ಅಳಲನ್ನು ಪಂಚಾಯತಿಯಲ್ಲಿ ಹೇಳಿದ್ರು. ಆದ್ರೂ ಯಾವುದೇ ವ್ಯವಸ್ಥೆ ಮಾಡಲಿಲ್ಲ ಪಂಚಾಯತಿಯವರು. ಇಪ್ಪತ್ಮೂರಾದ್ರೆ ಇಪ್ಪತ್ತೈದು ಎರಡು ವರ್ಷ ಆಯ್ತು ನೋಡಿ. ಆದ್ರೆ ಯಾವುದೇ ಈ ಅಧಿಕಾರಿಗಳು ಓಟಿಗಾಗಿ ಮಾತ್ರ ಹೋಗ್ತಾರೆ, ಪಂಚಾಯತಿ ಮುಖಂಡರು ಸಹ ಹೋಗ್ತಾರೆ. ಯಾವುದೇ ಒಂದು ಎಂ ಎಲ್ ಎ ಆಗಿ ಎಂ ಪಿ ಆದ್ರೂ ಅಲ್ಲಿಗೆ ಹೋಗ್ತಾರೆ. ಆಗ ಅವರಿಗೆ ಒಳ್ಳೆದಾಟುವುದಿಲ್ಲ, ಏನಿಲ್ಲ. ಅವರ ಭರವಸೆ ಕೊಟ್ಟು ಹೊರ್ತಾನೆ, ಈ ಸಲ ನಾನು ಗೆದ್ದು ಬಂದ್ರೆ ಖಂಡಿತವಾಗಿ ನಿಮಗೆ ರಸ್ತೆ ಮೂಲಸೌಕರ್ಯ ಮಾಡಿಕೊಡ್ತೇನೆ ಅಂತ. ಯಾವ ಎಷ್ಟು ವರ್ಷದಿಂದ ಹೇಳ್ತಾ ಇದ್ದಾರೆ ಇದು ವರ್ಷಕ್ಕೆ.
ರೇಖಾ ರೇಖಾ ಅವರೇ, ನೀವು ಹೇಗೆ ಅಲ್ಲಿಂದ ಸಾಮಾನು ತಗೊಂಡು ಹೋದ್ರಿ ಈ ಮನೆ ಕಟ್ಟಲಿಕ್ಕೆ?
ನಾವು ಹೊತ್ತುಕೊಂಡು ಎಲ್ಲ ಆ, ಎಲ್ಲ ಹೊತ್ತುಕೊಂಡೇ ಹೋದದ್ದು ಎಲ್ಲ ಸಿಕ್ಕಿದ.
ಹೊತ್ತುಕೊಂಡು ಎಷ್ಟು ದೂರ ಆಗ್ತದೆ ಅಲ್ಲಿಂದ ಹೊತ್ತುಕೊಂಡು ಹೋಗ್ಲಿಕ್ಕೆ?
ಅಲ್ಲಿಂದ ಒಂದು ಹತ್ತು ನಿಮಿಷ ಜಾಸ್ತಿ ಉಂಟು ನಮಗೆ
ಹತ್ತು ನಿಮಿಷ.
ಒಂದು ಒಂದೂವರೆ ಎರಡು ಕಿಲೋಮೀಟರ್.
ದಾರಿ.
ನಿಮ್ಮ ಹೆಸರು ರಮೇಶ್ ಏನು?
ನಂದು ರಮ್ಯಾ ಉಡುಗೊರೆ.
ಆದರೆ ನೋಡಿ, ಈ ಪರಿಸ್ಥಿತಿಯನ್ನು ನೋಡಿ ಯಾವುದೇ ಒಂದು ಸಂಘಟನೆ ಯಾವುದೇ ಇದು ಎದುರು ಬೀಳುವುದಿಲ್ಲ. ನಾನು ಖಂಡಿತವಾಗಿ ನೋಡ್ತೇನೆ. ಎರಡು ಇದಕ್ಕೆ ಕೊಲಣಿಯವರುಂಟು, ಅದರ ಮೂರು ಕೊಲಣಿ, ಒಂದು ಮತ್ತೊಂದು ಅರವತ್ತೈದು ಮನೆಯವರದ್ದು ಉಂಟು ಕೊಲಣಿಯವರು. ಯಾವುದೇ ಒಂದು ಬಹಿಷ್ಕಾರ ಓಟಿಗೆ ಯಾರೇ ಬಂದ್ರೆ, ಯಾವುದೇ ವ್ಯಕ್ತಿಗಳಲ್ಲಿ ಬಂದ್ರೆ ಅಲ್ಲಿ ಬಹಿಷ್ಕಾರ ನಾನು ಬ್ಯಾನರ್ ಹಾಕದಿದ್ರೆ ನಮ್ಮ ಸಂಘಟನೆ ಹೆಸರೇ ನಾನು ಕೇರಳದಲ್ಲಿ ತೆಗಿತೇನೆ. ಯಾಕೆ ಗೊತ್ತುಂಟ? ಇಂಥ ಬೇಸರದ ವಿಷಯ. ಅದಕ್ಕೆ ನಾನು ದಯವಿಟ್ಟು ನೀವು ನಾವು ಪತ್ರಕರ್ತರು ದಯವಿಟ್ಟು ಹೇಳ್ತೇನೆ, ಇದು ಮುಖ್ಯಮಂತ್ರಿ ಹೇಳಿದ್ರು ಏನು ಸುಖ ಇಲ್ಲ, ತಂದೆ ಸಚಿವರಿಗೆ ಹೇಳಿದ್ರು ಸುಖ ಇಲ್ಲ, ಯಾವುದೇ ಡಿ ಸಿ ಅಲ್ಲ ಎ ಸಿ ಅಧಿಕಾರಿ ಏನು
ಅಲ್ಲ, ಈಗ ಎಷ್ಟು ಮೀಟರ್ ಆಗಬೇಕು ರೋಡ್ ಈಗ? ಎಷ್ಟು ಮೀಟರ್ ಉಂಟು ಅಂತ?
ಮೀಟರ್ ಏನಿಲ್ಲ, ಕಾಲು ದಾರಿ ಅಷ್ಟೇ.
ಈಗ
ಒಂದೂವರೆ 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 ಕಿಲೋಮೀಟರ್ ಉಂಟು,
ಒಂದೂವರೆ ಕಿಲೋಮೀಟರ್ ಇದೆ. ಒಂದೂವರೆ ಎರಡು ಕಿಲೋಮೀಟರ್ ಒಳಗೆ.
ಒಂದೂವರೆ ಕಿಲೋಮೀಟರ್ ಕಾಲ್ದಾರಿಯಾ?
ಒಂದೂವರೆ ಕಿಲೋಮೀಟರ್. ಹೌದೌದು.
ಇದು ಬಲ್ನಾಡು ಅಂದ್ರೆ ಬುಳೇರಿಕಟ್ಟೆಯಿಂದ ಬುಳೇರಿಕಟ್ಟೆ ಮುಗ್ಗೇರೋಡಿ ಅಜ್ಜಿ ಅಜ್ಜಿಪಾದೆ ಕನೆಕ್ಟ್ ಅದು ಆ ಕಡೆಯಿಂದ ಬರ್ತದೆ.
ಒಂದು ನಿಮಿಷ. ಮೈನ್ ರೋಡ್ ಯಾವುದು ಇಲ್ಲಿಂದ ಕನೆಕ್ಟ್?
ನಮಗೆ ಅಲ್ಲಿ ಇರ್ದೆಯಿಂದ ಆಗ್ತದೆ, ಇರ್ದೆ ಡ್ಯಾಮ್ ಆಗಿ ಆಗ್ತದೆ, ಅಥವಾ ಈ ಕಡೆ ತೋರಣಕಟ್ಟೆಯಾಗಿ.
ಎಲ್ಲಿಂದ?
ಈಗ ಯಾವ ಕಡೆಯಿಂದ ಬೇಕು?
ಈಗ ರೋಡ್ ಇರುವುದು ಎಲ್ಲಿಂದ? ಇಲ್ಲಿಂದ ಎಲ್ಲಿ?
ಈಗ ರೋಡ್ ಇರುವಂಥದ್ದು ಇದೇ ನಮ್ಮ ಅಜಕ್ಕಲಾಗಿ ಅಜಕ್ಕಲ ಕೊಂಕೆ ರಸ್ತೆ.
ಒಂದೂವರೆ ಕಿಲೋಮೀಟರ್ ಯಾವುದು?
ಅದು ಸಾಧಾರಣ ನಮಗೆ ಪುಣಚಾಗಿ ಬರ್ಲಿಕ್ಕೂ ಆಗ್ತದೆ, ಈ ಕಡೆ ಬಲ್ನಾಡು ಸಾರಿಯ ಈ ರೀತಿಯಿಂದ ಬರ್ಲಿಕ್ಕೆ ಆಗ್ತದೆ.
ನಿಮಗೆ ಯಾವುದು ಬೇಕಾದ ನಿಮ್ಮ ಬೇಡಿಕೆ?
ಅದೇ ಅದೇ ರೋಡ್ ಬರುದು,
ನಿಮ್ಮ ಬೇಡಿಕೆ
ಅಲ್ಲಲ್ಲ, ಅವರಿಗೆ ನೋಡಿ ಮೈನ್ ರೋಡ್ ಅದು ಅಂತ ಹೇಳುದು ಅವರು.
ಎರಡು ಅದೇ ರೋಡ್ ಬರುದು ಅದು
ಒಳದಾರಿ ಇವರಿಗೆ ಒಂದೂವರೆ ಕಿಲೋಮೀಟರ್.
ಈಗ ಪುಣಚ ಬಲ್ನಾಡು ಸಾರಿಯ ಮೇನ್ ರೋಡ್ ಅಲ್ಲ.
ಅಲ್ಲ, ಈಗ ಒಂದೂವರೆ ಕಿಲೋಮೀಟರ್ ಹೇಳಿದ್ರಲ್ಲ, ಅದು ಮೈನ್ ರೋಡ್ ಇಂದ ನಿಮಗೆ ಯಾವುದು ಈಗ ಬೇಕಾದ
ಸರಿ. ಕನೆಕ್ಟ್
ಒಂದೂವರೆ ಕಿಲೋಮೀಟರ್ ಎಲ್ಲಿ?
ಒಂದೂವರೆ ಕಿಲೋಮೀಟರ್ ಯಾವುದು ಮೈನ್
ಆಗುವಂಥದ್ದು ಎಲ್ಲಿ?
ನಮಗೆ ಅದೇ ಅಲ್ಲ.
ರೋಡಿಗೆ ಎಂಟ್ರಿ ಆಗುದು ಯಾವುದು?
ಈಗ ನೋಡಿ, ಮೊನ್ನೆಯಿಂದ ಇರ್ದೆ ಧೂಮಡ್ಕ ರಸ್ತೆ ಉಂಟಲ್ಲ, ಇರ್ದೆ ಧೂಮಡ್ಕ ಅದು ಸ ಹೋಗಿ ಅಡ್ಕ ಸ್ಥಳ ಸೇರ್ತದೆ. ಆ ರಸ್ತೆಯಿಂದ ಕೂಡ ದಾಟಿ ಬರ್ಲಿಕ್ಕೆ ಆಗ್ತದೆ, ಡ್ಯಾಮ್ ಇದೆ ಅಲ್ಲಿ.
ಅಲ್ಲಣ್ಣ, ನೀವು ಒಂದೂವರೆ ಕಿಲೋಮೀಟರ್ ಹೇಳಿದ್ರಲ್ಲ,
ಅಜಕ್ಕಲ
ಅದೇ ಅದೇ ಅದೇ
ಅದು ಯಾವ ರಸ್ತೆಯಿಂದ ಒಂದೂವರೆ ಕಿಲೋಮೀಟರ್?
ಅದೇ ಇರ್ದೆ ಧೂಮಡ್ಕ ಅಂತ ಅಲ್ಲಿಂದ ಹಿಡಿದ್ರೆ ಎರಡು ಎರಡೂವರೆ ಕಿಲೋಮೀಟರ್ ಉಂಟು ಮೈನ್ ರಸ್ತೆ, ಧೂಮಡ್ಕ ರಸ್ತೆಯಿಂದ.
ಧೂಮಡ್ಕ
ನೋಡಿ,
ಅರ್ಥ ಆಯ್ತಾ?
ಧೂಮಡ್ಕ
ಇರ್ದೆಯಿಂದ ಇರ್ದೆ ಧೂಮಡ್ಕ ಸಾಯಡಕ್ಕೆ ಹೋಗುವಂತ ಮೈನ್ ರಸ್ತೆ
ಅಲ್ಲ ನಾನೊಂದು ಹೇಳ್ತೇನೆ, ಜಿಲ್ಲಾ ಪರಿಷತ್ ರೋಡಿಂದ ಒಂದೂವರೆ ಎರಡು ಕಿಲೋಮೀಟರ್ ಇದೆ ಒಳದಾರಿ.
ಆ ಎಂಡ್ ಆ ಪಾಯಿಂಟ್ಗೆ ಏನು ಹೆಸರು?
ಧೂಮಡ್ಕ ಧೂಮಡ್ಕ ಅಜಕ್ಕಲ
ಎಂಡೆ ಒಳದಾರ ಎಂತ ಅಜಕ್ಕ ಅಜಕ್ಕಲ ಅಂತ ಕೊಂಕೆ ಅಂತ ಹೇಳುದು.
ಅಜಕ್ಕಲ ಕೊಂಕೆ ಅಂತ ಅಜಕ್ಕಲ
ಅದು ಇಲ್ಲಿ ಇವರ ಮನೆ ಇರುವುದಲ್ವ?
ಇಲ್ಲ ಇಲ್ಲ ಇಲ್ಲ, ಮನೆಯಿಂದ ಸಹ ಒಳಗೆ ಹೋಗುದು.
ಅದು ಬಟ್ ಅಲ್ಲಿ ಭಟ್ರ ಮನೆ, ಅಲ್ಲಿಂದ ರೋಡಿಗೆ ತಕರಾರಲ್ಲಿ ಹೋಗ್ತದೆ.
ಅಲ್ಲ,
ಅಜಕ್ಕಲಾದರೆ ಮುಖ್ಯ ರಸ್ತೆ.
ಹಾ,
ಒಂದು ನಿಮಿಷ. ಈಗ ಈ
ಹೌದೌದು,
ಮುಖ್ಯ ರಸ್ತೆ
ಆರು ಪ್ಲಸ್ ಒಂದು ಏಳು ಮನೆ ಇರುವ ಜಾಗಕ್ಕೆ ಹೆಸರೆಂತ?
ಅಲ್ಲಿ ಅದೇ ಕೊಂಕೆ ಸಾರಿತ ಮುಲ್ಲೆ
ಅಬರೆ
ಅಬರೆ ಗುರಿ ಅಂತ ಹೇಳ್ತಾರೆ.
ಅಬರೆಗುರಿ.
ಹಾ, ಕೊಂಕೆ ಸಾರಿತ
ಅಬರೆಗುರಿಯ
ಕೊಂಕೆಯಿಂದ ಅಬರೆಗುರಿವರೆಗೆ.
ಅಬರೆ ಗುರಿ, ಕೊಂಕೆ ಅಬರೆ ಗುರಿಯಿಂದ ಬರೀ
ಅದು ಪುತ್ತೂರು ತಾಲೂಕು, ಬಂಟ್ವಾಳ ತಾಲೂಕು.
ಪುತ್ತೂರು ತಾಲೂಕು.
ನೋಡಿ, ಒಂದು ನಿಮಿಷ.
ಪುತ್ತೂರು ತಾಲೂಕು.
ಅಬರೆಗುರಿಯಲ್ಲಿ ಏಳು ಮನೆಗಳಿವೆ ಆಸುಪಾಸಲ್ಲಿ.
ಕೊಂಕೆ ಹತ್ತಿರ
ಕೊಂಕೆಯಿಂದ ಅಬರೆಗುರಿಯವರೆಗೆ ಏಳು ಮನೆ.
ಕೋಂಕೆ ಅಬರೆಗುರಿ, ಹಾ, ಏಳು ಮನೆ ಇದೆ.
ಹಾ, ಅದೇನೋ ಇನ್ನೂರು ಮುನ್ನೂರು ನಾನ್ನೂರು ಮೀಟರ್ ಡಿಫರೆನ್ಸ್ ಅಷ್ಟೇ.
ಒಟ್ಟು ಎಷ್ಟು ಜನಸಂಖ್ಯೆ ಇದೆ? ಎಷ್ಟು ಜನಸಂಖ್ಯೆ ಇದೆ ಏಳು ಮನೆಯಲ್ಲಿ ಟೋಟಲ್?
ಒಂದು ಅರವತ್ತು ಎಪ್ಪತ್ತು ಜನಸಂಖ್ಯೆ, ಎಪ್ಪತ್ತು ಎಂಬತ್ತು.
ಎಪ್ಪತ್ತು ಜನಸಂಖ್ಯೆ. ಅಲ್ಲಿಂದ ಒಂದೂವರೆ ಕಿಲೋಮೀಟರ್ ಉದ್ದಕ್ಕೆ ನಿಮಗೆ ಕಾಲು ದಾರಿ ಇರುವುದು ಹೊರಗೆ ಬರಲಿಕ್ಕೆ ಅಲ್ವಾ? ಹೊರಗೆ ಬಂದು ಎಲ್ಲಿಗೆ ಸೇರುವುದು? ಧೂಮಡ್ಕಕ್ಕ, ಅಜಕ್ಕಲಕ್ಕ.
ಅಜಕ್ಕಲ ಅಜಕ್ಕಲ.
ಅಜಕ್ಕಳಕ್ಕೆ.
ಆ ಕಾಂಪ್ಲಿಕೇಶನ್ ಜಾಗ ಇಲ್ಲ, ಅಲ್ಲಿ ಬಂದು ಸೇರ್ತದೆ.
ಹಾ, ಅಜಕ್ಕಳದಿಂದ ಒಂದೂವರೆ ಕಿಲೋಮೀಟರ್ ಸರಿಯಲ್ಲ?
ಈ ರಸ್ತೆ ಸಂಪರ್ಕ ಆದರೆ ಇನ್ನು ಕೆಲವು ಮನೆಗೆ ಅತ್ಯಂತ ಪ್ರಯೋಜನ ಉಂಟು. ಈಗ ಅವರು ಸುತ್ತು ಬಂದು ಬರ್ತಾರೆ, ನಮಗೆ ಸುತ್ತು ಬಂದು ಬರ್ಲಿಕ್ಕೂ ಅಲ್ಲಿ ಜ ರಸ್ತೆ ಇಲ್ಲ.
ದಕ್ಷಿಣ ಕನ್ನಡದಲ್ಲಿ ಇಷ್ಟರವರೆಗೆ ಮೂಲಸೌಕರ್ಯ ಯಾರ ಮನೆಗೂ ಇಲ್ಲ, ಬಡವರ ಮನೆಗೆ ಯಾವ ಮನೆಯಲ್ಲಿ ಇಲ್ಲ. ಸುಮ್ಮನೆ ಎಲ್ಲಾದರೂ ಓಟು ಗಿದ್ದಿರ್ತಾರೆ, ಸುಮ್ಮನೆ ಎಲ್ಲಾದರೂ ಶೋ ಮಾಡ್ತಾರೆ ಅಷ್ಟೇ ರಾಜ್ಯಕ್ಕೆ ಹೊರತು ಕೆಲಸ ಮಾಡುವವರು ಯಾರು ವ್ಯಕ್ತಿ ಇಲ್ಲ. ನೋಡಿ, ಮೊನ್ನೆ ಇತ್ತೀಚೆಗೆ ನೋಡಿದ್ದೀರಾ? ಮೊನ್ನೆ ನೋಡಿ, ನಾನೊಂದು ಹೇಳ್ತಾ ಇದ್ದೇನೆ, ಇನ್ನೊಂದು ಕಾಲೋನಿ ಉಂಟು, ಅದು ಸಹ ಇದೇ ತರ ಆಗಿದೆ. ಅದು ರಸ್ತೆ ನಡ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ, ಅಂತ ಶೋಚನೀಯ ವಿಷಯ ಆಗಿದೆ. ಅದು ಯಾರು ಹೋಗುದಿಲ್ಲ ಅಂತ ನಾನು ಕೇಳ್ತಾ ಇರೋದು. ಪಂಚಾಯತಿಯವರು ನೀರಿನ ಬಿಲ್ಲು ತಗೊಳ್ತಾರೆ, ಬಾಕಿ ಜನ ಅವರಿಗೆ ಗೊತ್ತಾಗುದಿಲ್ಲ. ಅದರ ಮೂಲ ಸೌಕರ್ಯಕ್ಕೆ ಏನು ಒತ್ತು ಕೊಡ್ಬೇಕಂತ ಗೊತ್ತಿಲ್ಲ. ಇಷ್ಟು ವರ್ಷದಿಂದ ನೂರ ಹದಿನೆಂಟು ನೂರ ಇಪ್ಪತ್ತು ವರ್ಷದಿಂದ ಇದೇ ತರ ಮಾಡ್ತಾರೆ ಅಂತ ಏನು ವಿಷಯ ಅಂತೇಳಿ ನಾನು ಕೇಳ್ತೇನೆ.
ಈಗ ಅವರು ಶ್ರೀಕೃಷ್ಣ ಭಟ್ರಲ್ಲ ಅವ್ರ ಮನೆಯವರು, ಅವರಿಗೆ ಅವರ ಎಲ್ಲದು ಕುಮ್ಕಿ ಜಾಗವಾ?
ಹೌದೌದು, ಅಲ್ಲ ಅಲ್ಲ, ನಾನೊಂದು ಹೇಳ್ತೇನೆ, ಒಂದು ಐವತ್ತು ಮೀಟರ್ ಅಷ್ಟು ಅವ್ರದ್ದು ಪಟ್ಟ ಜಾಗ, ಪಟ್ಟ ಜಾಗ ಮೀನ್ಸ್ ದರಖಾಸ್ತು ಕೊಡೋದು ಸರ್ಕಾರ ಕೊಟ್ಟದ್ದು. ಅದು ಎ ಸಿ ಅವರಿಗೆ ಹಾಫ್ ಆನ್ ಅವರ್ ಅಲ್ಲಿ ರಸ್ತೆ ಮಾಡ್ಲಿಕ್ಕೆ ಆಗ್ತದೆ. ಇದು ಎ ಸಿ ಅವರು ಇಲ್ಲಿ ನಿದ್ದೆ ಬೀಳುದಿಲ್ಲ. ಅವರಿಗೆ ಮೊನ್ನೆ ಹೇಳಿದ್ದೇನೆ, ಅವರು ಹೇಳ್ತಾರೆ ಆ ಡಿ ಸಿ ಅವರಿಂದ ಬಂದಿದೆ, ಇಮೇಲ್ ಬಂದಿದೆ ಅಂತ ಮತ್ತೆ ನೋಡ್ತಾರೆ, ವಾಟ್ಸಪ್ ನೋಡ್ತಾರೆ. ಅದು ಏನಂತೇಳಿ ಒಂದು ಬಡವರದ್ದು ಕೂಗು ಅದು ಸಹ ಅವರ ಇದ್ರ ಡಿ ಸಿ ಅವರದ್ದು ನಾನು ಖುದ್ದಾಗಿ ಹಾಫ್ ಆನ್ ಅವರ್ ಮಾತಾಡಿ ಈ ಫೋಟೋವನ್ನು ಸಹ ಕೊಟ್ಟಿದ್ದೇನೆ, ಒಂದು ಫೋಟೋ ಅವರಿಗೆ ಕೊಟ್ಟಿದ್ದೇನೆ. ಇದು ಇಂಥ ಪರಿಸ್ಥಿತಿ, ಇದನ್ನೊಂದು ಕೂಲಂಕುಷವಾಗಿ ನೀವು ಪರಿಶೀಲನೆ ಪರಿಶೀಲನೆ ಮಾಡಬೇಕು ಆಯ್ತು ಅಂತ ಹೇಳಿದ್ರು. ಅವರು ಸಹ ಎಂತ ಹೇಳಿದ್ರು ಸರ್, ಪಂಚಾಯತ್ ಪಾಪ ಅರ್ಜಿ ಕೊಡ್ತಾರೆ, ಕೊಡ್ತಾ ಇರ್ತಾರೆ ಅಷ್ಟೇ, ಮತ್ತೆ ಏನಿಲ್ಲ. ಗ್ರಾಮ ಸಭೆಯಲ್ಲಿ ಏನು ಮಾತಾಡುದಿಲ್ಲ. ಈ ಸಲ ಏನಪ್ಪ
ಈಗ ಒಂದು ನಿಮಿಷ, ಈಗ ಏಳು ಮನೆಗಳಲ್ಲಿ ಒಂದು
ಮಾಧ್ಯಮದವರು ದಯವಿಟ್ಟು ನಾನು ಹೇಳ್ತಿದ್ದೇನೆ, ಇದೊಂದು ಶೋಚನೀಯ ವಿಷಯ. ಯಾವುದೇ ಇರಲಿ, ಒಂದು ಮೂಲ ಸೌಕರ್ಯ ಅಂತೆಲ್ಲ ಖಂಡಿತ ನಮಗೆ ಯಾವಾಗ ಅಚ್ಚೆ ದಿನ ಆಗ್ತದೆ ಅಂತೇಳಿ ನಮಗೆ ಗೊತ್ತಾಗುದಿಲ್ಲ.
ಇದು ಪರಕಂಬ
ಏನ್ ಸರ್? ಅಲ್ಲ, ಫರ್ದರ್ ಏನಿಲ್ಲ ಸರ್. ನಮ್ಮದೇನದು ಇವತ್ತು ನೋಡಿ ಪ್ರೆಸ್ ಮೀಟಿಂಗ್ ಆಗಿದೆ. ಒಂದು ವಾರ ಮುಂಚೆ ನಾನು ಡಿ ಸಿ ಅವರಿಗೆ ಕೊಟ್ಟಿದ್ದೇನೆ, ಈ ಆದೇಶ ಕೊಟ್ಟಿದ್ದೇನೆ. ಅವರಿಗೆ ಅಲ್ಲಿಂದ ಏನು ಪರಿಶೀಲನೆ ಅಂತೇಳಿ ನಾನು ಹೇಳಿದ್ದೇನೆ. ಅವರು ಇಮಿಡಿಯೇಟ್ಲಿ ಇಮೇಲ್ ಮಾಡಿದ್ರು, ನನ್ನ ಎದುರಿಗೆ ಮಾಡಿದ್ರು. ಆದ್ರೆ ಮಾರನೇ ದಿವಸ ನಾನು ಎ ಸಿ ಸಾಹೇಬ್ರ ಹತ್ರ ಹೋದೆ. ಎ ಸಿ ಸಾಹೇಬ್ರು ಮೇಡಮ್ ಹೇಳಿದ್ರು, ನನಗೊಂದು ಇಮೇಲ್ ಬಂದಿದೆ, ಅದು ನೋಡ್ತಾ ಇದ್ದೇನೆ ಅಂತ ಹೇಳಿದ್ರು. ಏನ್ ನೋಡ್ತಾ ಇರೋದು? ಆದ್ರೆ ನಾವು ಬೆಳಿಗ್ಗೆ ಹತ್ತು ಹತ್ತು ಮುಕ್ಕಾಲಿಗೆ ನಾನು ಡಿ ಸಿ ಅವರನ್ನು ಮೀಟ್ ಆಗಿದೆ. ಆದ್ರೆ ಮಾರನೇ ದಿವಸ ಒಂದು ಹನ್ನೆರಡು ಗಂಟೆ ಹನ್ನೆರಡು ಕಾಲವರೆಗೆ ಎ ಸಿ ಅವರಿಗೆ ಗೊತ್ತಿಲ್ಲ ಅಂತ ಏನವರು ದಂಡಾಧಿಕಾರಿ ಏನಿದ್ದಾರೆ, ಯಾಕೆ ತೋರಿಸ್ತಾರೆ ಬೇಕಾಗಿ? ಅದಕ್ಕೆ ನಾವು ಯಾವುದೇ ಕಡತವನ್ನು ನಾವು ಇನ್ನೂ ಕೊಡುವುದಿಲ್ಲ, ಯಾವುದೇ ಕಡತಾಗಲಿ. ಅವ್ರು ಏನೇ ಹೇಳ್ತಾರೆ ಅದನ್ನ ತಹಸೀಲ್ದಾರ್ ಹೇಳ್ತಾರೆ, ನಾನು ಮನೆಗಾರನ್ನು ಕಲಿತೇನೆ ಅಪ್ಪ, ವಿ ಎ ಅನ್ನು ಕಲಿತೇನೆ. ವಿ ಅವರು ಹೇಳ್ತಾರೆ ಸರ್ವೆ ನಂಬರ್ ನೋಡ್ತೇನೆ, ಮತ್ತೆ ಸ್ಕೆಚ್ ನೋಡ್ತೇನೆ, ಮತ್ತೆ ತಾಲೂಕು ಸರ್ವೇರಿಗೆ ಕೊಡ್ತೇನೆ ಅಂತೇಳಿ. ಆಗಾಗ ಎಂಟು ತಿಂಗಳು ಒಂಬತ್ತು ತಿಂಗಳು ಒಂದು ವರ್ಷ ಏನಾಗ್ತದೆ, ಒಂದು ವಾರದ ಹದಿನೈದು ದಿವಸದಲ್ಲಿ ಇವರಿಗೆ ಸ್ಟೇ ಕಾಪಿ ಸಿಗ್ತದೆ. ಸ್ಟೇ ಕಾಪಿ ಸಿಗ್ತದೆ, ನಮಗೆ ಯಾರಿಗೆ ಮುಟ್ಲಿಕ್ಕೆ ಆಗುದಿಲ್ಲ. ಮತ್ತೆ ಜೆ ಸಿ ಬಿ ಹೋದ್ರು ಅಲ್ಲಿ ಜನಗಳು ಹೋದ್ರು ಅವರ ಮೇಲೆ ಕೇಸ್ ಆಗಿದೆ. ಇದು ಕೇಸ್ ಆಗಾದ್ರೆ ಇಂಜೆಕ್ಷನ್ ಶೂಟ್ ಅಲ್ಲಿ ನನ್ನ ಮೇಲೆ ಕೇಸ್ ಆಗಿದೆ, ಒಂದು ಏಳು ಪಾರ್ಟಿಯವರ ಮೇಲೆ ಕೇಸ್ ಆಗಿದೆ ಮೊನ್ನೆ ಇತ್ತೀಚೆಗೆ. ಅದೇ ತರ ಆಗ್ತದೆ. ಅದಕ್ಕೆ ಬೇಕಾಗಿ ನಾನು ಒಂದು ವಾರದಲ್ಲಿ ಆ ರಸ್ತೆಯನ್ನು ಖಂಡಿತವಾಗಿ ಮಾಡ್ತೇನೆ. ಅಂಬೇಡ್ಕರ್ ತತ್ವ ರಕ್ಷಣೆ ಯಾವುದಕ್ಕೂ ಜಗ್ಗುದಿಲ್ಲ, ಯಾವುದಕ್ಕೂ ಹೆದರುವುದಿಲ್ಲ.
ನೀವೇ ಮಾಡ್ತೀರಿ, ನೀವೇ
ನಾನೇ ರೋಡ್ ಖುದ್ದಾಗಿ ಮಾಡ್ತೇನೆ, ಯಾರು ಬರುದು ಬೇಡ, ಯಾರು ಸರ್ವೇರಾಗಿ ಯಾರು ಮನೆಗಾರರು ಬಂದ್ರೆ ಏನಿಲ್ಲ. ಅಲ್ಲಿ ಏನಾದ್ರೂ ಅಹಿತಕರ ಘಟನೆ ಆದ್ರೆ ಖಂಡಿತ ಅದು ಹೊಣೆ ಅದು ಕಂದಾಯ ಇಲಾಖೆಯವರು. ಪಾಪ ಪೊಲೀಸ್ ಇಲಾಖೆ ನಾನು ಏನು ಬೇಜವಾಬ್ದಾರಿ. ಯಾಕೆ ಜಂಬೂ ಸರ್ ಅವರು ಮೊನ್ನೆ ಸಹ ಒಂದು ಎರಡು ಗಂಟೆ ಆ ಜಂಬೂ ಸಾರಿಗೆ ರಸ್ತೆ ನಡ್ಕೊಂಡು ಹೋಗ್ಲಿಕ್ಕೆ ಆಗ್ಲಿಲ್ಲ ಮೊನ್ನೆ ವಿಷಯದಲ್ಲಿ. ಇದು ಅದಕ್ಕಿಂತ ಶೋಚನೀಯ ವಿಷಯ. ಆದ್ರೆ ನಾನು ಪೊಲೀಸುಗಳನ್ನು ಖಂಡಿತವಾಗಿ ನಾನು ದೂರುವುದಿಲ್ಲ, ಅವರು ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಹೇಳೋದು ಮೂಲತಃ ಹೊಣೆ ಒಂದು ರಾಜಕೀಯ ಪುಡಾರಿಗಳು ಮತ್ತು ಕಂದಾಯ ಇಲಾಖೆ ಬೇಜವಾಬ್ದಾರಿ ಅಷ್ಟೇ, ಮತ್ತೆ ಬೇರೇನಿಲ್ಲ. ಮತ್ತೆ ಪಂಚಾಯತಿ, ತಾಲೂಕು ಪಂಚಾಯತಿಯವರು ಅವರದ್ದು ಮುತುವರ್ಜಿ ವಹಿಸಬೇಕಿತ್ತು. ಯಾಕೆ ಗೊತ್ತಾ, ನಾವು ಮನೆ ತೆರಿಗೆ ಅವರು ಇದು ಮಾಡ್ತಾ ಇದ್ದಾರೆ, ಆರ್ನೂರ ಎಂಬತ್ತು ಏಳ್ನೂರು ಚಿಲ್ಲರೆ ಎಲ್ಲ ಒಂದು ವರ್ಷದಲ್ಲಿ ಕಟ್ತಾ ಇದ್ದಾರೆ. ಅವರಿಗೇನು ಏಳು ಮನೆಗೆ ಹಾಕಿದ್ರೆ ಎಷ್ಟು ಉಂಟು? ಅದರ ಅಭಿವೃದ್ಧಿ ಬಗ್ಗೆ ಯಾವುದು ಯಾವುದೇ ಮುಖಂಡರು ಸಹ ಕಾಳಜಿ ವಹಿಸುವುದಿಲ್ಲ, ಯಾವುದೇ ಸಂಘಟನೆ ಸಹ ಕಾಳಜಿ ವಹಿಸುವುದಿಲ್ಲ. ಸುಮ್ಮನೆ ಎಲ್ಲ ಹೆಸರಿಗೆ ಮಾತ್ರ ಹೇಳ್ತಾರೆ ಅಷ್ಟೇ ಹೊರತು ಯಾವುದೇ ಕೆಲಸ ಮಾಡುವ ವ್ಯಕ್ತಿ ಇಲ್ಲ. ಅದಕ್ಕೆ ಬಗ್ಗೆ ನಾವು ಒಂದು ವಾರದಲ್ಲಿ ಈ ಕಾರ್ಯವನ್ನು ಖಂಡಿತವಾಗಿ ನಾವು ಮಾಡಿಯೇ ಮಾಡ್ತೇವೆ.
ಈಗ ನೀವು ಮಾಡುವಾಗ
ತೋಡಿಗೆ ನಾವು ಪ್ರಯತ್ನ ಮಾಡ್ತಾ ಇರ್ತೇವೆ. ಈಗ ಒಮ್ಮೆ ನಾವು ಈಗ ರಸ್ತೆ ಮಾಡಿಕೊಡ್ತೇವೆ. ಯಾಕೆ ಗೊತ್ತಿಲ್ಲ, ಈ ಕಡೆ ಬರ್ತದೆ ಗೊತ್ತಾ?
ರಸ್ತೆ ಆ ಕಡೆ ಬರ್ತದೆ, ಈ ಕಡೆ ಬರ್ತದೆ.